ನಮಸ್ತೆ. ನಮ್ಮ ಆಟೋ ಚಾಲಕರು ಯಾವ ವಿಜ್ಞಾನಿಗೂ ಏನು ಕಮ್ಮಿ ಇಲ್ಲ ನೋಡಿ. ಬ್ಯಾಸ್ಗೆ ತುಂಬಾ ಬಿಸಿಲಿರ್ತದೆ. ಇಲ್ಲಿ ನೋಡಿ, ಇದು ಈ ಕಡೆಯಿಂದ ಗಾಡಿ ಮೂವಿಂಗ್ ಆಗ್ಬೇಕಾದ್ರೆ ಇಲ್ಲಿ ಒಂದು ಪೈಪ್ ಇದೆ. ಈ ಪೈಪ್ ಯಾಕೆ ಅಂತ ಕೇಳ್ಬೋದು. ಡೈರೆಕ್ಟ್ ಆಗಿ ಇಲ್ಲಿ ಗಾಳಿ ಹೋಗಿ ಮತ್ತೆ ನಮ್ಮ ಆಟೋ ಚಾಲಕರ ಮುಖಕ್ಕೆ ಹೊಡೆಯುವಂತ ಕೆಲಸ ಆಗುತ್ತೆ. ಸರ್, ಏನಿದು, ಯಾವ ತರ ಮಾಡಿದ್ದೀರಾ?
ಸರ್, ಹಿಂಗ್ ಗಾಳಿ ಬರುತ್ತೆ, ಆಪೋಸಿಟ್ ಗಾಳಿ ಬರುತ್ತಲ್ಲ, ಗಾಳಿ ಬರೋದ್ರಿಂದ ಇದರಲ್ಲಿ ಐಸ್ ಕ್ಯೂಬ್ ಹಾಕ್ಬಿಡ್ತೀನಿ.
ಎಲ್ಲಿ ಎಲ್ಲ ಇಷ್ಟು ಒಳಗಡೆ ಹಾಕ್ತೀರಾ?
ಇದ್ರ ಒಳಗಡೆ ಐಸ್ ಕ್ಯೂಬ್ ಹಾಕ್ಬಿಟ್ಟು ಹಿಂಗ್ ನನ್ ಮುಖಕ್ಕೆ ಗಾಳಿ ಹೊಡಿಯೋ ತರ ಇಕ್ಬಿಟ್ರೆ ಇದು ನಮ್ ಮುಖಕ್ಕೆ ಗಾಳಿ ಹೊಡಿಯತ್ತೆ.
ಹಾ ಹಾ ಹಾ
ಆ, ಗಾಳಿ ಹೊಡಿಬೇಕಾದ್ರೆ ಸ್ವಲ್ಪ ಗಾಳಿ ತಣ್ಣಗ್ ಬರುತ್ತೆ. ಐಸ್ ಕ್ಯೂಬ್ ಹಾಕಿರ್ತೀವಲ್ವಾ, ಅದರಿಂದ ಸ್ವಲ್ಪ ತಣ್ಣಗ್ ಬರುತ್ತೆ.
ಹಾ ಸರ್, ತಮ್ಮ ಹೆಸರು ಗೊತ್ತಾಗಿಲ್ಲ.
ತಂಗ ಅಂತ, J P Nagar.
ಯಾವ area sir? J P Nagar. ನೋಡಿ, ಸಿಂಪಲ್ ಖರ್ಚು ಅಂದ್ರೆ ಬ್ಯಾಸ್ಗೆ ಬ್ಯಾಸ್ಗೆ ಬಿಸಿಲಲ್ಲಿ ಏನ್ ಟೆಕ್ನಿಕ್ ಮಾಡಿದ್ದಾರೆ ನಮ್ಮ ಆಟೋ ಚಾಲಕರು. ಸರ್, ನಿಮ್ಗೆ ಐಡಿಯಾ ಕೊಟ್ಟಿದ್ದಾರೆ ಇದು?
ನಾನೇ ಐಡಿಯಾ ಮಾಡಿದೆ, ಯೂಟ್ಯೂಬ್ ಅಲ್ಲಿ ಬೇರೆ ನೋಡಿದ್ದೆ, ಅದರಿಂದ ಹಂಗೆ ಮಾಡಿಸ್ತೇನೆ.
ಹಾ ಚೆನ್ನಾಗಿದ್ಯಾ? ಗಾಳಿ ಎಲ್ಲ ಬರುತ್ತಾ?
ಚೆನ್ನಾಗಿ ಗಾಳಿ ಎಲ್ಲ ಬರುತ್ತೆ.
Thank you sir, thank you, ತುಂಬ ಧನ್ಯವಾದಗಳು.
ಹಾಂ, thank you. ಧನ್ಯವಾದ.